ಅವರ ಜೀವನ ಚರಿತ್ರೆಯನ್ನು ಅಧ್ಯಯನ ಮಾಡಿ ಚಳುವಳಿಗೆ ಅದೇ ರೀತಿಯಲ್ಲಿ ಒಂದು ಚಳುವಳಿ ಕಟ್ಟಬೇಕು ಅನ್ನುವಂಥ ಸಂದರ್ಭದಲ್ಲಿ ನಾನು ತೊಡಗಿಸ್ಕೊಂಡೆ. ಆಗ ನನಗೆ ರ್ಯಾಡಿಕಲ್ ಮೂವ್ಮೆಂಟ್ ಮುಖ್ಯವಾಗಿ ಆಂಧ್ರ ಪ್ರದೇಶದ ಅನಂತಪುರದಲ್ಲಿ ಒಂದು ಸಮಾವೇಶ ನಡೆದಾಗ ವಿದ್ಯಾರ್ಥಿ
ಟಚ್ ಮಾಡಬೇಡ. ಇಲ್ಲಿ ಕುತ್ಕೊಂಡು ಬರ್ತೀನಿ.
ರ್ಯಾಡಿಕಲ್ ಸ್ಟೂಡೆಂಟ್ಸ್ ಯೂನಿಯನ್ ಅಂತ ಆ ಯೂನಿಯನ್ಗೆ ನಾವು ಒಂದು 5-6 ಜನ ಹೋಗಿ ಬಂದ್ವಿ.
ಬರ್ಲಾ ಕುತ್ಕೊಂಡು? ನಾನು ಮಾಡ್ತೀನಿ ತಗೋ. ಮಾಡ್ತೀರಾ?
ಆಗ ಅವರ ಸ್ಲೋಗನ್ಸು ಮತ್ತು ಅವರ ವಿಚಾರ ವಿನಿಮಯ, ಗದ್ದರವರ ಕಲ್ಚರಲ್ ಪ್ರೋಗ್ರಾಮು ಇವೆಲ್ಲವೂ ಕೂಡ ನನ್ನ ಮೇಲೆ ಇನ್ಫ್ಲೂಯೆನ್ಸ್ ಆಯಿತು. ಈ ಇನ್ಫ್ಲೂಯೆನ್ಸ್ ಹಿನ್ನೆಲೆಯಲ್ಲಿ ನಾನು ಕೋಲಾರ ಜಿಲ್ಲೆಗೆ ಸಂಬಂಧಪಟ್ಟಂಗೆ ಮದಿನ ಮಂದಿಲ್ ಹಾಸ್ಟೆಲ್ ಇದ್ಕೊಂಡು ಹೇಗೆ ಮಾಡೋದು, ಏನು ಮಾಡೋದು, ಹೇಗೆ ಚಳುವಳಿಯನ್ನು ಇಲ್ಲಿ ಸ್ಟಾರ್ಟ್ ಮಾಡೋದು ಅಂತ ನಾನು ಚಿಂತನೆ ಮಾಡ್ತಾಯಿದ್ದಂಥ ಸಂದರ್ಭದಲ್ಲಿ ಇಲ್ಲೇ ಚರ್ಚ್ ಪಕ್ಕದಲ್ಲಿ ರೆಕಾರ್ಡ್ ಡ್ಯಾನ್ಸು ಹಾಕಿದ್ರು.
ಇಲ್ಲಿ ಕುತ್ಕೊಂಡು ಮಾಡ್ತೀನಿ.
ಆ ರೆಕಾರ್ಡ್ ಡ್ಯಾನ್ಸನ್ನು ನಾನು ಕುಣಿಯೋದ್ರ ಮೂಲಕ ಆ ವಿದ್ಯಾರ್ಥಿಗಳೆಲ್ಲರೂ ಬಂದು ನನ್ನನ್ನು ಅಪ್ಪಿಕೊಂಡು ನನ್ನನ್ನು ಪರಿಚಯ ಮಾಡಿಕೊಂಡ್ರು. ಪರಿಚಯದ ನಂತರ ಅಂಬೇಡ್ಕರ್ ಬರ್ತ್ಡೇಗೆ ಸಂಬಂಧಪಟ್ಟಂತೆ ಬಸವರಾಜು ಅಂತ DC ಅವರು ಒಬ್ಬರಿದ್ದರು. ಅವರು ಬಂದು ಎಮ್ಮೆ ಕೊಟ್ಟರೆ ತಿಂದಾಕ್ಬಿಡ್ತಾರೆ, ಕೋಳಿ ಕೊಟ್ಟರೆ ತಿಂದಾಕ್ಬಿಡ್ತಾರೆ ಅಂತಂದರು. ಅಷ್ಟೊತ್ತಿಗೆ ಅಂಬೇಡ್ಕರ್ ಅವರು ನಮಗೆ ಪರಿಪೂರ್ಣವಾಗಿ ಅಧ್ಯಯನ ಮಾಡಿ ದಲಿತ ಚಳವಳಿಗೆ ಸಂಬಂಧಪಟ್ಟಂಗೆ ಸಾಹಿತ್ಯ ಮತ್ತು ಸಾಂಸ್ಕೃತಿಕವಾಗಿ, ರಾಜಕೀಯವಾಗಿ ಎಲ್ಲ ರೀತಿಯಲ್ಲೂ ನಮಗೆ ಸಹಕಾರ ಮಾಡಿದ್ದಾರೆ ಸರ್.
ಅದು ಹಂಗೆ ಮಾಡೋದು ಅವರು.
ಗಾಂಧೀಜಿಯವರಿಗಿಂತ ಅಂಬೇಡ್ಕರ್ ಅವರು ಮುನ್ಸ್ವಾಮಿ ಮತ್ತು ವೆಂಕಟಸ್ವಾಮಿ ಅಂತ ಅವರು ಪ್ರಾಮಾಣಿಕವಾಗಿ ನಿರ್ವಹಿಸಿದರು. ಅವ್ರನ್ನೆಲ್ಲ ಹಾಸ್ಟೆಲ್ ಊಟ ತಿಂಡಿ ಮಿಕ್ಕಿದ ಹಣದಲ್ಲಿ ಎಲ್ಲ ಊಟ ಆಗಿ ಎಕ್ಸ್ಟ್ರಾ ಏನು ಮಟನು ಊಟ ಕೊಡ್ತಾಯಿದ್ರು, ನಾನ್ ವೆಜ್ಜು, ಆ ದುಡ್ಡೆಲ್ಲ ಮಿಕ್ಸಿ ಒಂದು ಟ್ರಿಪ್ಪನ್ನು ಕರ್ಕೊಂಡೋಗಿದ್ದೆ. ಆ ಟ್ರಿಪ್ಪಿನಲ್ಲಿ ನಾನು ಧರ್ಮಸ್ಥಳ ಮತ್ತು ಮೈಸೂರು ಮುಂತಾದವೆಲ್ಲ ನೋಡ್ಕೊಂಬರೋ ಥರ ಹೋಗುವಾಗ ಸಿದ್ಧಲಿಂಗಯ್ಯನವರ ಹಾಡುಗಳು ನಮಗೆ ಇನ್ಫ್ಲೂಯೆನ್ಸ್ ಆಗಿತ್ತು. ಚಾಮುಂಡಿ ಬೆಟ್ಟಕ್ಕೆ ಹೋಗ್ತೀವಿ, ಚಾಮುಂಡಿ ಬೆಟ್ಟದಲ್ಲಿ ನಮ್ಗೆ ದರ್ಶನ ಕೊಡಲಿಲ್ಲ. ಆಗ ಸಿದ್ಧಲಿಂಗಯ್ಯನವರು ಆಗಾಗಲೇ ಒಂದು ಸ್ಲೋಗನ್ ಇತ್ತು, ಜುಟ್ಟು ಜನವರಿಗಳಿಗೆ ಧಿಕ್ಕಾರ ಅಂತ ಒಂದು ಸ್ಲೋಗನ್ ಇತ್ತು. ಆ ಸ್ಲೋಗನನ್ನು ನಾವು ರೈಸ್ ಮಾಡಿದ್ವಿ, ಎಲ್ಲ ನಮ್ಮನ್ನು ಅಟ್ಟಾಡ್ಸ್ಕೊಂಡು ಬರೋಕ್ಕೆ ಶುರು ಮಾಡಿದ್ರು. ಅಲ್ಲಿಂದ ತಪ್ಪಿಸ್ಕೊಂಡು KRSಗೆ ಹೋಗ್ತೀವಿ. ಬಸ್ಸಿಗೆ ಎಷ್ಟು ನೋಡಿದ್ರು ಸ್ಟಾರ್ಟ್ ಆಗ್ತಾಯಿಲ್ಲ, ತಳ್ಳಿದೆ. ಎಲ್ಲ ಹುಡುಗರು ತಳ್ತಾರೆ, ಆದರೆ ಸ್ಟಾರ್ಟ್ ಆಗ್ತಾಯಿಲ್ಲ. ಆದರೆ ಮತ್ತೆ ಬೆಂಕಿ ಹಾಕಿ ಅದನ್ನು ಶುರು ಮಾಡಿ ಚಾಮುಂಡಿ ಬೆಟ್ಟಕ್ಕೆ ಧರ್ಮಸ್ಥಳಕ್ಕೆ ಹೋಗ್ತೀವಿ. ಅದು ಸ್ಟಾರ್ಟ್ ಆದರೆ ಹೋಗೋ ಓಡುತ್ತೆ, ನಿಂತೋಗ್ಬಿಟ್ರೆ ಮತ್ತೆ ಸ್ಟಾರ್ಟ್ ಮಾಡಲ್ಲ, ಸ್ಟಾರ್ಟ್ ಆಗಲ್ಲ ಅದು. ಆಗ ಚಾಮುಂಡಿ ಬೆಟ್ಟ ಮುಗಿಸ್ಕೊಂಡು ಬೆಟ್ಟದ ಮೇಲೆ ಬರ್ತಾಯಿದ್ವಿ, ಮತ್ತು ನಿಂತೋಯ್ತು ಬಸ್ಸು ಚಾರ್ಮಾಡಿ ಘಾಟಲ್ಲಿ. ಆಗ ಹುಡುಗರೆಲ್ಲ ಆತಂಕ ಪಟ್ಟರು, ಭಯ ಬಿದ್ದಿದ್ವಿ. ಆಮೇಲೆ ಸಿದ್ಧಲಿಂಗಯ್ಯನ ಹಾಡುಗಳನ್ನು ಹೇಳ್ಕೊಳ್ಳೋ ಮೂಲಕ ಇಡೀ ಹುಡುಗರನ್ನ ಒಂದು ರ್ಯಾಡಿಕಲ್ ಆಗಿ ಒಂದು ಸಂವೇದನಾಶೀಲತೆಯಿಂದ ನಾವು ಚಳುವಳಿಗೆ ತೊಡಗಿಸ್ಕೊಳ್ಳುವಂಥ ಒಂದು ವಾತಾವರಣ ಆ ಟ್ರಿಪ್ಪಿಂದ ಆಯಿತು.
ಇದನ್ನು ನಾನು ನೆನಪಿಸ್ಕೊಳ್ತಾ ಇದ್ದೆ. ಆ ಸಂದರ್ಭದಲ್ಲಿ ಮುನಿವೆಂಕಟಪ್ಪ ಅನ್ನೋ ಹುಡುಗ SSLC first ಕ್ಲಾಸಲ್ಲಿ ಪಾಸಾಗಿದ್ದ, ಮುಳಬಾಗಿಲು ಹರೇಹಳ್ಳಿ ಅಂತ. ಆ ಹುಡುಗ ಮುಯಿ ಬರೀತಾನೆ ಒಬ್ಬ ಗೌಡ್ರ ಮನೆಯಲ್ಲಿ. ಮುಯಿ ಬರೀತಿದ್ದಕ್ಕೆ ಅವ್ರ ಮಗ ಅವಮಾನ ಆಯಿತು ಅಂತ ಮುನಿವೆಂಕಟಪ್ಪ ಇದೇ ನಚಿಕೇತನಲ್ಲಿ ಹಾಸ್ಟೆಲ್ ಮಲಗಿದ್ರೆ ಸಿನಿಮಾಗೆ ಹೋಗೋಣ ಬಾ ಅಂತ ಕರ್ಕೊಂಡೋಗಿ ಅಮಾನಿ ಕೆರೆಯಲ್ಲಿ ಗಾಂಧಿನಗರದ ಹತ್ರ ಒಂದು ಬಾವಿಯಲ್ಲಿ ಹೊಡೆದು ಸಾಯಿಸಿ ಹಾಕ್ಬಿಟ್ಟ. ಆ ಇಶ್ಯೂ ತುಂಬ ನೋವಾಯಿತು. ಹಾಸ್ಟೆಲ್ ಹುಡುಗರೆಲ್ಲ ತುಂಬ ನೋವು ಪಟ್ವಿ. ಏನು ಮಾಡೋದು ಎತ್ತು ಮಾಡೋದು ಅಂತ ಆ ಸಂದರ್ಭದಲ್ಲಿ ಗೊತ್ತಿಲ್ಲ ನಮಗೆ. ಹಾಸ್ಟೆಲನ್ನು ಹುಡುಗರನ್ನೆಲ್ಲ ಆರ್ಗನೈಸ್ ಮಾಡಿ ನಾವು ಕಾಲೇಜನ್ನು ಬಂದ್ ಮಾಡಿಸೋ ಮೂಲಕ ಒಂದು ರ್ಯಾಲಿಯನ್ನು ಮಾಡಿ, ಒಂದು ಪ್ರೊಟೆಸ್ಟ್ ರ್ಯಾಲಿಯನ್ನು ಮಾಡಿ ಅದಕ್ಕೆ ನ್ಯಾಯ ಕೊಡಿಸ್ಬೇಕು ಅಂತ ಒತ್ತಾಯ ಮಾಡಿದ್ವಿ. ಹೀಗೆ ಕೋಲಾರ ಜಿಲ್ಲೆಗೆ ಸಂಬಂಧಪಟ್ಟಂಗೆ ಚಳುವಳಿ ಒಂದು ಮುನಿವೆಂಕಟಪ್ಪನ ಒಂದು ಕೊಲೆ ಪ್ರಕರಣದ ಮೂಲಕ ಇಲ್ಲಿ ಪ್ರಾರಂಭ ಮಾಡಿದ್ವಿ. ಈ ಪ್ರಾರಂಭದ ಹಿನ್ನೆಲೆಯಲ್ಲಿ ಮೈಸೂರಿನಲ್ಲಿ ಒಂದು ಸಮಾವೇಶ ನಡೀತು, ಸಿದ್ಧಾರ್ಥ ಹಾಸ್ಟೆಲ್ನಲ್ಲಿ. ಆ ಹಾಸ್ಟೆಲಲ್ಲಿ ನಡೆದಂಥ ದಲಿತ ಲೇಖಕರ, ಕಲಾವಿದರ ಒಂದು ಆಗ್ತಾನೆ ಪ್ರಾರಂಭ ಆಗಿದ್ದಂಥ ಪಲ್ಸನ್ನೆಲ್ಲ ಒಗ್ಗೂಡಿಸಿ ದೇವನೂರು ಮಹಾದೇವ, ಎಚ್ ಗೋವಿಂದಯ್ಯ, ಇಂದೂಧರ ಹೊನ್ನಾಪುರ, ಎಸ್ ಗಣೇಶನ್ ಅಂತ, ಇಂದಿರಾ ರಾಕೆ ಅಂತ ಇವರೆಲ್ಲರೂ ಆರ್ಗನೈಸ್ ಮಾಡಿ 2 ದಿನಗಳ ಒಂದು ಸಮಾವೇಶ ಮಾಡಿದ್ವಿ. ಅಲ್ಲಿ ಮುಖ್ಯವಾಗಿ 2-3 ನಿರ್ಧಾರಗಳನ್ನು ತಗೊಂಡ್ರು. ಹಳ್ಳಿಗಳನ್ನು ಒಗ್ಗೂಡಿಸ್ಕೊಂಡು ನಾವು ಒಂದು ಒಮ್ಮತದವಾಗಿ ಒಂದು ಒಕ್ಕೂಟ ಕಟ್ಕೊಂಡು ಸಂಘಟನೆ ಪ್ರಾರಂಭಿಸೋಣ ಅಂತ ಒಂದು ಅಭಿಪ್ರಾಯ ಬಂತು. ಎಲ್ಲೇ ದಲಿತರ ಮೇಲೆ ಹಲ್ಲೆ, ದೌರ್ಜನ್ಯ, ದಬ್ಬಾಳಿಕೆ, ಕೊಲೆ, ಸುಲಿಗೆ, ಅತ್ಯಾಚಾರ ನಡೆದರೆ ವೈಯಕ್ತಿಕವಾಗಿ ಮತ್ತು ಸಾಮೂಹಿಕವಾಗಿ ಅದನ್ನು ಪ್ರತಿಭಟಿಸಬೇಕು ಅಂತಾಯಿತು. ಸಮಾನತೆ, ಸ್ವಾತಂತ್ರ್ಯ, ಭಾತೃತ್ವ ಮುಂತಾದ ಉದ್ದೇಶಗಳ ಕಡೆ ನಮ್ಮನ್ನು ನಾವು ಚಲನಶೀಲರಾಗಬೇಕು ಅಂತ ತೀರ್ಮಾನ ತಗೊಂಡ್ವಿ. ಇಡೀ ರಾಜ್ಯದಾದ್ಯಂತ ಎಲ್ಲೇ ಹಲ್ಲೆ ನಡೀಲಿ, ದೌರ್ಜನ್ಯ ನಡೀಲಿ, ಅಲ್ಲಿಗೆ ವೈಯಕ್ತಿಕವಾಗಿ ಮತ್ತು ಹುಡುಗರನ್ನು ಕರ್ಕೊಂಡೋಗಿ ಸ್ಟೂಡೆಂಟ್ಸನ್ನು ಅಟೆಂಡ್ ಮಾಡೋದು, ಅದಕ್ಕೆ ಕಾರ್ಯಕ್ರಮ ರೂಪಿಸೋದು, ಆ ಕಾರ್ಯಕ್ರಮ ಹಿನ್ನೆಲೆಯಲ್ಲಿ ಚಳುವಳಿ ಕಟ್ಟುವಂಥ ನಾನು ಅನೇಕ ಕಾರ್ಯಕ್ರಮಗಳನ್ನು ತಗೊಂಡೆ. ಭಾಳ ಮುಖ್ಯವಾಗಿ 2 ಘಟನೆಗಳನ್ನು ನಾನು ನೆನಪಿಸ್ಕೊತೀನಿ ಕೋಲಾರಕ್ಕೆ ಸಂಬಂಧಪಟ್ಟಂಗೆ. ಕಾರಂಚೇಡು ಅಂತ ಒಂದು ಘಟನೆ, ದನಗಳು ನೀರು ಕುಡಿತು ಅಂಥೇಳಿ ಆ ಹಳ್ಳಿಯಲ್ಲಿ ಘರ್ಷಣೆ ನಡೆದು 4-5 ಜನ ದಲಿತರನ್ನ ಮರ್ಡರ್ ಮಾಡಿಬಿಟ್ಟಿದ್ರು. ಈ ಹಲ್ಲೆ ಹಿನ್ನೆಲೆಯಲ್ಲಿ ಸುದ್ದಿ ತೆಲುಗಿನಲ್ಲಿ ಬಂದದ್ದನ್ನು ತಗೊಂಡು ಹೈದರಾಬಾದ್ಗೆ ಹೋಗಿ ಸಾವಿರಾರು ಜನ ವಿದ್ಯಾರ್ಥಿಗಳು ರಾಜ್ಯದಾದ್ಯಂತ ಆರ್ಗನೈಸ್ ಮಾಡಿ ಸಾವಿರಾರು ಜನ ವಿದ್ಯಾರ್ಥಿಗಳು ನಾವು ಹೈದರಾಬಾದ್ಗೆ ಹೋಗಿ ಪ್ರೊಟೆಸ್ಟ್ ಮಾಡಿದ್ವಿ, ಕಾರಂಚೇಡು ದಲಿತರಿಗೆ ನ್ಯಾಯ ಸಿಗಬೇಕು ಅಂತ. ಹೈದರಾಬಾದ್ಗೆ ಹೋಗಿದ್ದಂಥ ಸಾವಿರ ಜನರಲ್ಲಿ, ನೂರಾರು ಜನರಲ್ಲಿ ಅಲ್ಲಿ ನಮ್ಮ ಆಂಧ್ರ ಪ್ರದೇಶದ ಜನ ಕಡಿಮೆ ಇದ್ದರು. ಈ ಕಾರಂಚಡಿಗೆ ನ್ಯಾಯ ಸಿಗಬೇಕು ಅಂತ ಸ್ಲೋಗನ್ಸ್ ಹಾಕಿದ್ವಿ. ಆ ಮೂಲಕ ಇಡೀ ವಿದ್ಯಾರ್ಥಿಗಳು ಆ ಘಟನೆಯನ್ನು ಸ್ಪಂದಿಸುವಂಗಾಯಿತು. ಚಂಡೂರು ಅಂತ ಒಂದು ವಿಲೇಜಲ್ಲಿ ಆಂಧ್ರ ಪ್ರದೇಶದಲ್ಲಿ ಆ ಒಂದು ಸಿನಿಮಾ ಟಿಕೆಟ್ ಫಸ್ಟ್ ಕ್ಲಾಸ್ ಬಂದಿದ್ದಾರೆ ಅಂತ ಹುಡುಗರನ್ನ ಕೊಲೆ ಮಾಡಿ ನದಿಗೆ ಎಸೆದ್ಬಿಟ್ಟಿದ್ರು. ಆ ಸುದ್ದಿ ಗೊತ್ತಾಯಿತು. ತಗೊಂಡು ನಾವು ಚಂಡೂರು ಹೋದ್ವಿ. ಚಂಡೂರು ಹೋಗಿ ನೋಡ್ತೀವಿ, ಅಲ್ಲಿ ಕತ್ತಿ ಪದ್ಮರಾವ್ ಅಂತ ಲಿಟ್ರರಿ ಪರ್ಸನ್ನು, ತುಂಬ ವಿದ್ವತ್ತಾಗಿ ಅಧ್ಯಯನ ಮಾಡಿದವರು, ಪರಿಚಯ ಆದರು. ಆ ಘಟನೆಯನ್ನು ಅವರು ನಿರ್ವಹಿಸ್ತಾ ಇದ್ದರು. ಆ ಘಟನೆಯ ಹಿನ್ನೆಲೆಯಲ್ಲಿ ಆ ಚೆಂಡೂರು ಏನು ಹಲ್ಲೆ ನಡೆದಿದೆ, ಕೊಲೆ ನಡೆದಿದೆ, ಅದಕ್ಕೆ ನ್ಯಾಯ ಸಿಗಬೇಕು ಅಂತೇಳಿ ಇಲ್ಲಿಂದ ಹೋಗಿ ಅಧ್ಯಯನ ಮಾಡ್ಕೊಂಡು ಬಂದು ಇಲ್ಲಿ ಹಾಸ್ಟೆಲ್ ಹುಡುಗರನ್ನೆಲ್ಲ ಆರ್ಗನೈಸ್ ಮಾಡಿಕೊಂಡು ಇಡೀ ಸ್ಟೇಟಿನಲ್ಲೆಲ್ಲ ಆರ್ಗನೈಸ್ ಮಾಡಿಕೊಂಡು ತ್ಯಾಗಿ ರಾಜ್ಯ ಸಂಚಾಲಕರಾಗಿದ್ದರು. ನಾನು ಸಣ್ಣ ಇರ್ತಾರೆ ಅಂತ ಒಂದು ಹೋರಾಟ ನಡೆದಾಗ ಬಸವಲಿಂಗಪ್ಪನವರು ಭದ್ರಾವತಿಗೆ ಬಂದು ಭಾಗವಹಿಸಿ ಒಂದು ವರ್ಷ 3 ತಿಂಗಳ ಕಾಲ ಹೋರಾಟ ನಡೆದಿತ್ತು.
ಅವ್ರಿಗೆ ಎಷ್ಟು ಸರಿ ಕೇಳಿದ್ರೆ ವೇಸ್ಟೇಪ್ಪ. ಎಷ್ಟು ಸರಿ ನಾನು ಗಲಾಟೆ ಮಾಡಿದ್ದೀನಿ ಗೊತ್ತೇನ? ಏನೋ ಅವ್ರಿಗೆ ಪ್ರೆಸ್ ಮೀಟಲ್ಲಿ ಏನೇನು ಹೇಳಿದ್ರು ಹ್ಞೂ ಅದು ಮಾಡಬೇಕು.
ಆ ಹೋರಾಟಕ್ಕೆ ಭಾಗವಹಿಸಿ PTCL ಕಾನೂನಿನಿಂದ ಅವ್ರಿಗೇನು ಬರಗಾಲದಲ್ಲಿ 67ನಲ್ಲಿ ತಮಗೆ ಊಟಕ್ಕೆ ಬಟ್ಟೆಗೆ ನಡೀದೇ ಇದ್ದಾಗ ಅವ್ರು 100 ರೂಪಾಯಿಗೆ, 50 ರೂಪಾಯಿಗೆ, 1000 ರೂಪಾಯಿಗೆ ಈ ಥರ ಜಮೀನೆಲ್ಲ ಕಳ್ಕೊಂಡ್ಬಿಟ್ಟಿದ್ರು.
ನಿಮ್ಮಣ್ಣ ನೋಡಿ ನಾವು ನಮ್ಮ ಕೆವಿ ವೆಂಕಟೇಶ್ ಅಂತ ಕಂಬಾಲ್ಪಲ್ಲಿದ್ದ 10ನೇ ಕೇಸ್ ತೊಗೊಂಡಿದ್ದು ಟಿಪಿ. ಅದು ಕೇಸ್ ಫೇಲ್ಯೂರ್ ಆಯ್ತಲ್ಲ, ನಿಮ್ಮಿಂದ ಆಗಿರೋದಂತ ನಿಮಗೆ ಆಗಿರೋದು, ನಿಮ್ಮಿಂದನೇ ಕಂಬಾಲಪಲ್ಲಿ ಖುಲಾಸೆ ಆಗಿರೋದು.
ಸರ್ಕಾರ ಕೊಟ್ಟಿದ್ದ ಜಮೀನೆಲ್ಲ. ಅದನ್ನು ಗಮನಿಸಿದಂಥ ದಲಿತ ಸಂಘರ್ಷ ಅಂತ ಇಶ್ಯೂ ತಗೊಂಡು ಒಂದು ವರ್ಷ 3 ತಿಂಗಳ ಕಾಲ ಒಂದು ಧರಣಿ ಸತ್ಯಾಗ್ರಹ ನಡೀತು.
ಅದಕ್ಕೆ ಆನ್ಸರ್ ಕೊಡಿ ನೀವು. ನೀವು 100 ಜನ ಇದ್ರಿ, ಆನ್ಸರ್ ಮಾಡೋಕ್ಕಾಗಿಲ್ಲ. ಹಣ ಬಂತಂತನ ಇನ್ನೊಂದು ಏನಾರು ಬಂತನ.
ಆ ಧರಣಿ ಸತ್ಯಾಗ್ರಹಕ್ಕೆ ಬಸವಲಿಂಗಪ್ಪನವರು ಭಾಗವಹಿಸಿದ ಮೇಲೆ ಒಂದು PTCL ಕಾನೂನನ್ನು ತಗೊಬಂದರು.
ನಾನು ಅಟ್ಯಾಕ್ ಮಾಡ್ತಾ ಇದ್ದೀನಿ ಇವಾಗ ಎಲ್ಲರ ಮೇಲೆ.
ದೇವರಾಜ ಅರಸು ಅವರು ನಮ್ಮನ್ನು ಆಡಳಿತ ಮಾಡ್ತಾರೆ 70ಸಲ್ಲಿ. ಆಗ ಅವರು ಭೂಮಿ ಉಳುವವನೇ ಭೂಮಿಯನ್ನು ಒಡೆಯ ಅಂತ ಕಾನೂನು ತಗೊಂಡ್ರು. ದಲಿತರಿಗೆ ಭೂಮಿ ಹಂಚೋದಾದರೆ 50% ರಿಸರ್ವೇಷನ್ ಕೊಡಬೇಕು ಅಂತ ಭೂ ಒಡೆತನವನ್ನು ಕೊಟ್ಟರು. ಈ ಇಶ್ಯೂಸನ್ನು ನಾವು ಗೋ ಟು ವಿಲೇಜ್ ಕ್ಯಾಂಪೇನ್ ಅಂತ ತಗೊಂಡು ಹಳ್ಳಿ ಹಳ್ಳಿಗಳಿಗೆ ಹೋಗ್ತೀವಿ. ಭಾಳ ಮುಖ್ಯವಾಗಿ ಕೋಲಾರ ಜಿಲ್ಲೆಯ ವಿದ್ಯಾರ್ಥಿಗಳು ಹಳ್ಳಿ ಹಳ್ಳಿಗೆ ಗೋ ಟು ವಿಲೇಜ್ ಕ್ಯಾಂಪೇನ್ ತಗೊಂಡ ಮೇಲೆ ಹಳ್ಳಿಗಳಿಗೆ ಹೋದಾಗ ಹಳ್ಳಿಗಳಲ್ಲಿ ಭಾಳ ದಲಿತರ ಇಶ್ಯೂಸ್ ಸಿಕ್ತು. ಈ ಎಸ್ಪೆಷಲಿ ಲ್ಯಾಂಡ್ ಇಶ್ಯೂಸ್ ಸಿಕ್ತು. ಈ ಲ್ಯಾಂಡ್ ಇಶ್ಯೂಸನ್ನು ತಗೊಂಡು ನಾವು ಧರಣಿ ಸತ್ಯಾಗ್ರಹದ ಮೂಲಕ ನಾವು ಭಾಳ ದೊಡ್ಡ ಹೋರಾಟವನ್ನು ಕರ್ನಾಟಕದಾದ್ಯಂತ ಕಟ್ಟಿ ದಲಿತ ಸಂಘರ್ಷ ಸಮಿತಿಯನ್ನು ಕಟ್ಕೊಂಡ್ವಿ. ದಲಿತ ಸಂಘರ್ಷ ಸಮಿತಿ ಹಿನ್ನೆಲೆಯಲ್ಲಿ ಈ ಭೂಮಿ ಹೋರಾಟ ಭಾಳ ಪ್ರಧಾನವಾಗಿ ನಾವು ಮುನ್ನಡೆಸಿದ್ವಿ. ಆ ಭೂಮಿ ಹೋರಾಟ ಒಂದು ಸಾರಿ ಖರ್ಗೆ ಅವ್ರನ್ನ ಭೇಟಿ ಮಾಡ್ತೀವಿ. ಲಕ್ಷಾಂತರ ಎಕರೆ, 5 ಲಕ್ಷ ಎಕರೆಗೆ ಮೇಲ್ಪಟ್ಟು ಈ ನಮ್ಮ ಕರ್ನಾಟಕದಲ್ಲಿ ದಲಿತರ ಹೋರಾಟದ ಮೂಲಕ ನಾವು ದಲಿತರಿಗೆ ಹಂಚಿದ್ದೀವಿ ಅನ್ನೋ ಮಾತನ್ನು ಹೇಳಿದ್ರು. ಭಾಳ ಸಂತೋಷ ಆಯಿತು ನಮಗೆ. ಹಾಗಾಗಿ ಈ ಹಿನ್ನೆಲೆಯಲ್ಲಿ ನಾವು ದಲಿತರಿಗೆ ಸಂಬಂಧಪಟ್ಟಂಥ ಭೂ ಹೋರಾಟದಲ್ಲಿ ಅಟ್ರಾಸಿಟೀಸ್ ಅಷ್ಟೇ ಅಲ್ಲದೆ ಭೂ ಹೋರಾಟದಲ್ಲಿ ನಾವು ಭಾಗವಹಿಸಿದ್ವಿ. ಮುಂದುವರೆದು ವಿಚಾರವಂತರನ್ನಾಗಿ ವಿವೇಕ ಮತ್ತು ತಿಳುವಳಿಕೆ ಮತ್ತು ಒಂದು ಸಾಂಸ್ಕೃತಿಕ ಚಳವಳಿಯಾಗಿ ಇದನ್ನು ಮುನ್ನಡೆಸಬೇಕು ಅಂದಾಗ ನಾನು ತುಮಕೂರಿನಲ್ಲಿ 2 ವರ್ಷ ಅಲ್ಲಿದ್ದೆ. ನನಗೆ ಮರಿಸ್ವಾಮಿ ಅಂತ ಒಬ್ಬರು ಲೆಕ್ಚರರು ಪರಿಚಯ.